ಎಎನ್ಎಂ ನ್ಯೂಸ್ಗೆ ಸ್ವಾಗತ ಓಂ ಶ್ರೀ ಕೇರಳ ಭಗವತಿ ಜ್ಯೋತಿಷ್ಯ ಕೇಂದ್ರ ಪಂಡಿತ್ ಶ್ರೀ ಆರ್ ಕೆ ರಾವ್ ಗುರುಚಿ ಮೊಬೈಲ್ ನಂಬರ್ ಒಂಬತ್ತು ಆರು ಒಂದು ಒಂದು ಎರಡು ಸೊನ್ನೆ ಎರಡು ಎರಡು ಆರು ಎರಡು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಕೇವಲ ಎರಡು ದಿನಗಳಲ್ಲಿ ಗ್ಯಾರಂಟಿ ಪರಿಹಾರ ನಿಮ್ಮ ಸಮಸ್ಯೆಗಳಾದ ಸತಿಪತಿ ಕಲಹ ಸಂತಾನ ಸಮಸ್ಯೆ ಲೈಂಗಿಕ ಸಮಸ್ಯೆ ಡಿವೋರ್ಸ್ ಪ್ರಾಬ್ಲಮ್ ಸ್ತ್ರೀ ಪುರುಷ ವಶೀಕರಣ ಹಣಕಾಸಿನ ಸಮಸ್ಯೆ ಕೋರ್ಟ್ ಕೇಸ್ ಟ್ರಾನ್ಸ್ಫರ್ ಪ್ರಮೋಷನ್ ಕೆಲಸದಲ್ಲಿ ತೊಂದರೆ ಏನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಗುಪ್ತವಾಗಿ ಇಡಲಾಗುವುದು ಹಿಂದೆ ಕರೆ ಮಾಡಿ ಮೊಬೈಲ್ ನಂಬರ್ ನೈನ್ ಸಿಕ್ಸ್ ಡಬಲ್ ಒನ್ ಟೂ ಜೀರೋ ಡಬಲ್ ಟು ಸಿಕ್ಸ್ ಟು ನಮಸ್ಕಾರ ನಾನು ರಾಜರಾಯ್ಕರು ಚೈನಾದಿಂದ ಡಾಲಿಯನ್ ಸಿಟಿ ಇತ್ತೀಚೆಗೆಲ್ಲ ನ್ಯೂಸ್ ಎಲ್ಲ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ ಸ್ಪೆಷಲಿ ಕರ್ನಾಟಕದಲ್ಲಿ ಟಿ ವಿ ಚಾನಲ್ನವರು ಚೈನಾದಲ್ಲಿ ಹಂಗಂತೆ ಹಿಂಗಂತೆ ಅಷ್ಟು ಜನ ಸತ್ರಂತೆ ಇಷ್ಟು ಜನ ಹೆಣ ಕೊಡೋಕ್ಕೆ ಜಾಗ ಇಲ್ಲ ಅದು ಇದು ಹಾಸ್ಪಿಟ್ಲಿಗೆ ಕಾಲಿಡೋಕೆ ಜಾಗ ಇಲ್ಲ ಭಾಳ ಜನ ಹೋಗ್ತಾ ಇದ್ದಾರೆ ಎಲ್ಲರೂ ಮಾಸ್ಕ್ ಹಾಕೊಳ್ತಾ ಇದ್ದಾರೆ ಹಂಗೆ ಹಿಂಗೆ ಅಂತ ಅದೇ ನ್ಯೂಸು ಇದು ರಿಯಲ್ ನ್ಯೂಸ್ ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇದೀನಿ ಇದು ಮೇನ್ ಜಾಗ ಒಲಿಂಪಿಕ್ ಸ್ಕ್ವೇರ್ ಅಂತ ಒಳ್ಳೆ ಫೇಮಸ್ ಜಾಗ ಇದು ಇಲ್ಲೇ ಒಂದು ಇದೆ ಅದು ಹಾಸ್ಪಿಟ್ಲ್ ಒಳಗಡೆ ಹೋಗಿ ನಿಮಗೆ ರಿಯಾಲಿಟಿ ತೋರಿಸ್ತೀನಿ ಏನು ಕತೆ ಏನೋ ಅಂತ ಇದು ಫೇಮಸ್ ಹಾಸ್ಪಿಟಲ್ ಡಾ ನಿನ್ನ ಮೇನ್ ಹಾಸ್ಪಿಟಲ್ ದೊಡ್ಡ ಹಾಸ್ಪಿಟಲ್ ಯಾಕಂದರೆ ಬರೀ ಸುಳ್ ಸುದ್ದಿ ಅಪ್ಸಿ ಜನಕ್ಕೆಲ್ಲ ಹೆದರ್ಸಿ ಗಾಬರಿ ಪಡಿಸ್ತಾ ಇದ್ದಾರೆ ಮಾಸ್ಕ್ ಹಾಕೊಳ್ಳೋದು ಸಹಜ ಇಲ್ಲಿ ಥಂಡಿ ಏರಿಯಾ ಇದು ಚಳಿ ಪ್ರದೇಶ ಆಮೇಲೆ ಕೆಲವೊಂದು ಫ್ಲೂ ಜ್ವರ ವೈರಲ್ ಫ್ಲೂ ಅವೆಲ್ಲ ಬರೋದು ಮಾಮೂಲಿ ಚಳಿಗಾಲದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಬಂದೇ ಇರ್ತವೆ ಅದನ್ನ ಬಿಟ್ಟು ಅಲ್ಲಿ ಎಲ್ಲ ನ್ಯೂಸ್ ಅಪ್ಸರ್ ನೋಡಿಬಿಟ್ರೆ ಅಲ್ಲಿ ನಮ್ಮ ಊರಿಂದ ಅಲ್ಲಿಂದ ಎಲ್ಲ ಕಡೆ ಫ್ರೆಂಡ್ಸ್ಗಳು ಫೋನ್ ಮಾಡ್ತಾಯಿದ್ದಾರೆ ಏನಂತೆ ಹಂಗಂತೆ ಹಿಂಗಂತೆ ಅಂತ ಇಲ್ಲಿ ನೋಡ್ರಿ ಇದು ಹಾಸ್ಪಿಟ್ಲು ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಮಾಸ್ಕ್ ಹಾಕಿದ್ದಾರೆ ನೋಡ್ರಿ ನೋಡೋಣ ಹಾಂ ಒಬ್ಬರು ಇಬ್ರು ಮಾಸ್ಕ್ ಹಾಕೊಂಡಿರ್ತಾರೆ ಮಾಮೂಲಿ ಇಲ್ಲಿ ನೋಡ್ರಿ ಹುಡುರು ಮಕ್ಕಳು ಯಾರು ಮಾಸ್ಕ್ ಹಾಕಿದ್ದಾರೆ ನೋಡ್ರಿ ಇತ್ತ ಕೆಲವೊಬ್ರು ಕೆಲವೊಬ್ರು ಗಿರ ಬಂದು ಸಣ್ಣ ಪುಟ್ಟ ಮಾಮೂಲಿ ಇರೋದೇ ಚಳಿಗಾಲದಲ್ಲಿ ಇದು ಚಳಿ ಪ್ರದೇಶ ಇಲ್ಲಿ ಮೈನಸ್ಸು ಹೋಗುತ್ತೆ ಚಳಿಗಾಲದಲ್ಲಿ ಹಂಗಾಗಿ ಮಾಸ್ಕ್ ಅಷ್ಟು ಮಾಸ್ಕ್ ಹಾಕ್ತಾರೆ ಮಾಸ್ಕ್ ಹಾಕ್ತಾ ಬಿಟ್ಟರೆ ಬೇರೆ ಅಂಥದ್ದೇನು ಗಾಬರಿ ಏನೂ ಆಗಿಲ್ಲ ಇಲ್ಲಿ ನೋಡಿ ಹಾಸ್ಪಿಟ್ಲ್ ಒಳಗಡೆ ಹೋಗ್ತಾ ಇದ್ದೀನಿ ಹಾಸ್ಪಿಟ್ಲ್ ಒಳಗಡೆ ಮಾಮೂಲಿ ನೋಡ್ರಿ ಈ ಕಾಡಿ ಗಾಡೇ ಮಾಸ್ಕ್ ಹಾಕೊಂಡಿಲ್ಲ ಇವತ್ತು ಯಾರು ಮಾಸ್ಕ್ ಹಾಕಂತಾರ ನೋಡ್ರಿ ಹಾಸ್ಪಿಟ್ಲು ಕಾಲಿಡ್ದು ಜಾಗ ಇಲ್ಲಂತೆ ಹಂಗಂತೆ ಹಿಂಗಂತೆ ಎಲ್ಲಿ ನೋಡ್ರಿ ಹಾಲಾಗಲಿಲ್ಲ ತುಂಬಿ ತೊಳಗ್ಬೇಕಾಗಿತ್ತು ಹಾಸ್ಪಿಟ್ಲ್ಗಳು ಇದು ಹಾಸ್ಪಿಟ್ಲು ಮೇನ್ ಹಾಸ್ಪಿಟ್ಲು ಡಾಲಿಯಾನು ಎಷ್ಟು ಜನ ಇದ್ದಾರೆ ನೋಡ್ರಿ ಇಲ್ಲಿ ಲಿಮಿಟೆಡ್ ಜನಗಳು ಅದೇ ಹಂಗೆ ಏನಾರು ಆಗಿದ್ರೆ ತುಂಬಿ ತೊಳುಗ್ತಿತ್ತು ಹಾಸ್ಪಿಟ್ಲು ನೋಡ್ರಿ ದೊಡ್ಡ ಇದು ಫೇಮಸ್ ಹಾಸ್ಪಿಟ್ಲು ಅಂಥದ್ರಲ್ಲಿ ಜನಗಳೇ ಇಲ್ಲ ನೋಡ್ರಿ ಎಷ್ಟು ಜನ ಇದ್ದಾರೆ ದೊಡ್ಡ ಹಾಸ್ಪಿಟ್ಲಲ್ಲಿ ಹೆಂಗಿತ್ತ ಜನ ಜನಜಂಗುಳಿ ಇಲ್ಲ ನೋಡ್ರಿ ಸಿ ಟಿ ಸ್ಕ್ಯಾನು ಎಲ್ಲ ಸೆಕ್ಷನ್ಗಳಿದಾವೆ ಭಾಳ ಲಿಮಿಟೆಡ್ ಜನಗಳು ಅಂಥದ್ದೇನು ಗಾಬರಿ ಪಡೋಂಥದ್ದು ಅಲ್ಲೆಲ್ಲ ನ್ಯೂಸ್ನಲ್ಲಿ ತೋರಿಸಿದಂಥದ್ದು ಅದು ಏನೇನು ಆಗಿಲ್ಲ ನೋಡ್ರಿ ಲಿಮಿಟೆಡ್ ಜನಗಳು ಎಲ್ಲ ಸಣ್ಣ ಪುಟ್ಟ ಜ್ವರಗಳು ಅದು ಇದು ಮಾಮೂಲಿ ಅಷ್ಟೇ ಹೊರತು ನೀವು ಕೇಳ್ಕೊಂಡಷ್ಟು ಅಲ್ಲಿ ನ್ಯೂಸ್ನಲ್ಲಿ ನೋಡೋಷ್ಟು ಏನೂ ಆಗಿಲ್ಲ ಅದಕ್ಕಾಗಿ ಒಂದು ಸಣ್ಣ ಸಣ್ಣ ವೀಡಿಯೋ ಮಾಡಿ ಕ್ಲಿಯಾರಿಟಿ ಕೊಡೋಣ ಜನಕ್ಕೆ ಸುಳ್ಳು ಸುದ್ದಿ ತಬ್ಸಿ ಅದ್ರಸಕ್ಕಿಂತ ಕೂಡ ಅಂತ ಒಂದು ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ ಒಂದು ನೋಡ್ರಿ ಪೇಷಂಟ್ಗಳು ಕೆಲವರು ಇರ್ತಾರೆ ಪಾಪ ಮಾಮೂಲಿ ಪೇಷಂಟ್ಗಳು ಸೀರಿಯಸ್ ಅಲ್ಲ ಅಷ್ಟೇ ಅಲ್ಲ ತುಂಬ ಜನ ತುಂಬಿ ತೊಳಗ್ತಾ ಇದ್ದಾರಂತೆ ಹಂಗಂತೆ ಹೇಳಂತೆ ಹಾಸ್ಪಿಟ್ಲಲ್ಲಿ ಹೆಣ ಸುಡೋಕೆ ಜಾಗ ಇಲ್ಲ ಹೆಣ ಇಡೋಕೆ ಜಾಗ ಇಲ್ಲ ನೋಡ್ರಿ ಮಾಮೂಲಿ ಲೈಫು ಇಂಡಿಯಾದಲ್ಲಿ ಇದ್ದಂಗೆ ಹಂಗೆ ಅದಕ್ಕಾಗಿ ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ ಗಾಬರಿ ಪಡೋಂಥದ್ದು ಏನೂ ಆಗಿಲ್ಲ ದಯವಿಟ್ಟು ಎದುರಿಸ್ಬೇಡಿ ಜನನ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ ಜೈ ಕರ್ನಾಟಕ ಜೈ ಹಿಂದ್